ಭಾರತೀಯ ಅಂಚೆ ಇಲಾಖೆ ಫಿಲಾಟೆಲಿ ಬ್ಯೂರೋ ವತಿಯಿಂದ ನವೀಕರಿಸಿದ ಬ್ಯೂರೋನ ವಿವಿಧ ಅಂಚೆ ಚೀಟಿಗಳ ಸಂಗ್ರಹದ ಪ್ರದರ್ಶನವನ್ನು ಬೆಂಗಳೂರಿನಲ್ಲಿಂದು ಪ್ಯಾರಾ ಅಥ್ಲೀಟ್ ಪದ್ಮಶ್ರೀ ಶ್ರೀ ಕೆ.ವೈ. ವೆಂಕಟೇಶ್ ಉದ್ಘಾಟಿಸಿ ವೀಕ್ಷಿಸಿದರು. ಕರ್ನಾಟಕ ಅಂಚೆ ವೃತ್ತದ ಮುಖ್ಯ post master general S. Rajendra Kumar ಅವರು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 10 ಮೀಟರ್ ರೈಫಲ್ ವಿಭಾಗದಲ್ಲಿ ಕಂಚಿನ ಪದಕ ಪಡೆದು ದೇಶಕ್ಕೆ ಕೀರ್ತಿ ತಂದ ಮನು ಭಾಕರ್ ಅವರ ಪೋಸ್ಟ್ ಕಾರ್ಡ್ ಬಿಡುಗಡೆ ಮಾಡಿದರು. ಈ ವೇಳೆ ಅಂಚೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
Postcard. This is a blow up of many more such.
Post master general
ಬಳಿಕ ಕೆ.ವೈ. ವೆಂಕಟೇಶ್ ಅಂಚೆ ಇಲಾಖೆಯ ಪ್ರಯತ್ನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಒಂದು ಸ್ಪೆಷಲ್ ಸ್ಟ್ಯಾಂಪ್ಸ್ಗಳನ್ನೆಲ್ಲ ಇದು ಮಾಡ್ತಾ ಇದ್ದಾರೆ ಫಿಲಾಟೆಲಿಕ್ ಇದರಿಂದ. ಸೊ ಅವ್ರಿಗೊಂದು ಧನ್ಯವಾದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
29ನೇ ತಾರೀಕು
ದೂರದರ್ಶನದೊಂದಿಗೆ ಎಸ್. ರಾಜೇಂದ್ರ ಕುಮಾರ್ ಆಧುನಿಕ ಫಿಲಾಟೆಲಿ ಸಂಗ್ರಹ ಉದ್ಘಾಟನೆ ಮಾಡಿದ್ದು, ಅಂಚೆ ಚೀಟಿ ಸಂಗ್ರಹಕಾರರಿಗೆ ಉತ್ತಮ ಸೌಲಭ್ಯ ಒದಗಿಸಲಿದೆ. ಇಂದು ಅಂತಾರಾಷ್ಟ್ರೀಯ ಹುಲಿ ದಿನವಾಗಿರುವ ಹಿನ್ನೆಲೆಯಲ್ಲಿ ಅದರ ನೆನಪಿಗಾಗಿ ವಿಶೇಷ ಅಂಚೆ ಚೀಟಿ ಕೌನ್ಸಿಲೇಷನ್ ಹೊರತರಲಾಗಿದೆ. ಜೊತೆಗೆ ಮನು ಭಾಕರ್ ಅವರ ಪೋಸ್ಟ್ ಕಾರ್ಡ್ ಹೊರತಂದಿರುವುದು ಹೆಮ್ಮೆಯ ಸಂಗತಿ ಎಂದರು.
ಫಿಲಾಟ್ಲಿಕ್ ಬ್ಯೂರೋ ಅಂಚೆ ಚೀಟಿ ಸಂಗ್ರಹಕಾರರಿಗೆ ಒಂದು ಉತ್ತಮವಾದ ಒಂದು ಸೌಲಭ್ಯ ಮತ್ತು ಅದನ್ನು ಎಲ್ಲರೂ ಉಪಯೋಗಿಸ್ಕೊಳ್ಬೇಕು ಎಂದು ನಾನು ಆಶಿಸ್ತೇನೆ.